ಏನ್ ಕೇಳೋರಿದಿರಿ? ಒಂದೇ ನಂದೇ ಒಂದ್ ಸಂದ ಕೇಳೋದ್ರಿ, ಮುಂದಿನ ಸಂದ ಅವ್ರಿಗೆ ಹಾಡ್ಲಕ್ ಬಿಡಲ್ಲ, ಹಾಡ್ಕಿ ಬಂದ್ ಮಾಡವದೀನಿ ಈಗ ಹೇಳತ್ತೀನಿ.
ಯಾಕ ಯಾಕ ಈಗ
ಈಗ ಹೇಳಲ್ಲ ಅದು. ದೈವದ ಅಪ್ಪಣಿ ತಗೊಂಡ್ ಹಾಡಿಕೆ ಬಂದಾತ.
ಹಾ ಬಂದೆ.
ಯಾಕ ಮಾಸ್ತರ್ ಏನಂದನ?
ಯಾಕ ಏನಂದನ?
ನಿನಗೆ ಹೆಂಡಿ ಹಾಕಿಸ್ತೀನಿ, ನಿನ್ನ ಕುಬಿ ಇದ್ರ ನೋಡ್ಕೊ ಅಂದನ.
ಹಾ ಹಾ ಹೌದು.
ಕುಬಿ ಇದ್ರೆ ಇವತ್ತು ನಂದರೆ ಆಗ್ಬೇಕು, ಇಲ್ಲ ಅವಂದರೆ ಆಗ್ಬೇಕು.
ಇವತ್ತರ ನಮ್ಮವರು ಬಂದಾಗಬೇಕು, ಅವ್ರವ್ರು ಬಂದಾಗಬೇಕು, ನೋಡೇ ಬಿಡುದು.
ಅವ್ರವರೇ ಬಂದಾಗಬೇಕು, ಹೌದಿಲ್ಲ?
ಏನ್?
ನೋಡ್ಕೋನಿ, ಇವರಿಗೆ ಹೆಜ್ಜೆ ಹೆಜ್ಜೆಗೊಮ್ಮೆ ತುಳಿತೀನಿ, ಹೆಜ್ಜೆ ಹೆಜ್ಜೆಗೊಮ್ಮೆ ಗಜ್ಜಿಗೊಮ್ಮೆ ಉದಾಹರಣೆ ಚಟಾನೆ ಬೂದ್ಯಾಳನ ಒಂದು.
ಆಹಾ ಆಹಾ ಬರ್ತೇ ಹಂಗದ ಅನ್ನೋದು ಗೊತ್ತೇ ಇಲ್ಲ.
ಅದೇ ಮಲಿಮಿ ಮುತ್ಯಾನೆ ಮಾತಿಲಿ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಅಮ್ಮಣ್ಣತ್ತೆ ಜಗತ್ತಕ್ಕೆ ಶ್ರುತಿ ಸಾರ್ಯನತ್ತ ನಾ ಲೇಖ ಕೊಟ್ಟು ಮಂಗಳಾರತಿ ಮಾಡ್ತೀನಿ, ಇಲ್ಲ ಮಾತಿಲಿ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯತ್ತೆ ನೀ ಲೇಖ ಕೊಟ್ಟು ಮಂಗಳಾರತಿ ಮಾಡು.
ಒಂದು
ಒಂದು ಇದು ತಿಂಡಿಲೆ ಹಾಡೋದತ್ತಾರ.
ಹೌದಾ?
ಇನ್ನೊಂದ್ ಜರ ನಿತ್ತು ಕ್ವಾಣಿ ಇತ್ತದಂದ್ರು ಅದಕ್ಕೆ ಬೂದ್ಯಾಳದ ಹೂ ಅನ್ನಬೇಕು.
ಥೂ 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 ಥೂ, ನಿನ್ನ ಮುಂಜಾನೆ ಹೋಲೆ.
ಇವರು ಕ್ವಾಣಿ ಇತ್ತದಂದ್ರು ನಾ ಹೂನೇ ಅನ್ಬೇಕ್ರಿ.
ಹಾ ಹಾ
ಮತ್ತ ಅಣ್ಣ ಆ ಜನಪದ ಹಾಡನ ಅಂತ ಹೇಳಿ ಮಗಲಾನವ್ರು ತಪ್ಪು ತಿಳ್ಕೊಬೇಡ್ರಿ.
ಸಿಟ್ಟು ಇಲ್ಲವಾ?
ಕನಸಿನಾಗ ಕನಸಿನಾಗ ನೆಪಾಗ್ಬೇಕು ನಿಮಗ, ಭಯ ಇದೇ ಇರ್ಲಿ. ಬೂದ್ಯಾಳದವನ ಅಂಜಿಕೆ ಸದಾ ನಿಮಗ.
ಹಾ ನೀವು ಹ್ಞೂ
ಹಾಡೋದು ಹಾಡೋದು ಹೆಂಗಾಗ್ಯಾರ ಇವ್ರು. ಬೋಳೆ ಗಾಂವದಾಗ ತಂಗಿ ಚೊಲೋ ಚೊಲೋ ಅವ್ರಿಗೆ ನೀರು ಕುಡಿಸಿದ ಹುಡುಗದಿದು.
ಹಾ ಹಾ
ನಿನಗ ಕರಿ ನೀರು ಕುಡಿಸಲಾರದೆ ಬಿಟ್ಟೆ ಇವತ್ತು ಗೊರ್ನಾಳ ಬಸವನ ಶಿಶುಮಗನೇ ಅಲ್ಲತ್ತ ಕರಿ ನನಗ.
ಹಾ ಹಾ ಹೌದಾ?
ಅದಕ್ಕ ಬಸವಣ್ಣ
ಎಲ್ಲಿ ಬಂದೈತ್ರಿಪ್ಪ ನಿಮ್ಮ ಹೊಸ ಹೊಸ ಎರಡನೇ ಸಂದಿನ ವಿಶೇಷ?
ಹೊಸ ಹೊಸ ಎರಡನೇ ಸಂದಿನ ವಿಶೇಷ ಎಲ್ಲಿಗೆ ಬಂದಾದಂದ್ರ,
ಹಾ ಹಾ ಎಲ್ಲಿಗೆ ಬತ್ತರು, ಏನು ಮಾತಾಡಿದ್ರು?
ನಮ್ಮ ಇಂಗಳಿಗೆ ಜ್ಯೋತಿಬಾಯಿ ಬಹಳ ಚಂದ ಹಾಡಕತ್ತ ಬಿಟ್ಟ.
ಹಾ ಹಾ ಏನತ್ತ ಹಾಡ್ಯಾರ?
ಹೆಂಗಪ್ಪ ಅಂತಂದ್ರೆ ಇವ್ರು ವ್ಯವಹಾರ
ಹಾ ಹಾ
ಇಲ್ಲಿ ಒಟ್ಟೆ ನಮಗೆ ಯಾರು ಕೇಳವರಿಲ್ಲ, ನಾವೇ ಶಾಣ್ಯರು, ನಮ್ಮಂತ ಶಾಣ್ಯರೇ ಯಾರು ಇಲ್ಲ.
ಮಾತಾಡ್ರಿ, ಹಾರಾಡ್ರಿ, ಜಿಗದಾಡ್ರಿ, ಬೆಕ್ಕದು ಮಾಡ್ರಿ, ತಾಳಗ ಮಾಡ್ರಿ.
ಹೌದಿಲ್ಲ?
ऐसा ऐसा करना है, बगल में दुश्मन है, आंगर में पेट है, मैं क्या करूं अभी तू नन्ना बच्चा है, ऐसा बात करने को सच्ची बोलना, झूठ बोलने को बाबा.
ಅವ್ರು ಎಂದ ಹುಟ್ಟ್ಯಾರ ಹುಟ್ಟ್ಯಾರ ಅಂದ್ರೆ ಸುಳ್ಳು ಹೇಳೋ ಪದ್ಧತಿನೇ ಅದಾವ, ಅವಕ್ಕ ಹಗ್ಗ ಕಡಿ ಚಟಾನೇ ಅದಾವ ಇವಕ್ಕ.
ನಿನ್ನ ಬಳಿ ಒಂದ್ ವರ್ಷ ಟೈಮ್ ಕೊಡ್ತೀನಿ, ನನ್ನಂಗ ತಳಕುತ್ತ ಒಂದ ನೋಡುವ ಕಾಕ.
ಏನತ್ತ?
ಏ ಹೇಳುವ ಹೇಳುವ ನೋಡಿಲ್ಲ ಬರ್ತೀನಿ
ಯಾಕಂದ್ರ ಬರೇ ನಿಮಗ ಕನಸಿನ್ಯಾಗ ಉರಿ ಬರಬೇಕು, ಮತ್ತ ಖರೆ ಖರೆ ಬರೋದು ದೂರ ಉಳಿತು.
ಹಾ ನಾ ಯಾರು, ಎಲ್ಲಿಂದ ಬಂದಿನಿ, ಏನ್ ಮಾತಾಡ್ಬೇಕು, ಏನ್ ಬಿಡ್ಬೇಕು, ಈ ಊರೊಂದ್ ಏನು ಗಳಿಸ್ಕೊಂಡು ಒಯ್ಬೇಕು ಅಂತ ಮಾತು ಮಾತಾಡ್ಬೇಕು. ಮಾತಾಡಕತ್ರ ಧರ್ಮಕ್ಕೆ ದಕ್ಕೆತ್ತಿರ್ಬಾರ, ಕುಲಕ್ಕೆ ಕುಂದತ್ತಿರ್ಬಾರ, ಕುತ್ತಂತ ದೈವ ಹೌದು ಹೌದು ಅಂದಿರ್ಬೇಕು.
ಅಲ್ಲ, ಇಲ್ಲಿ dollina pada ಹಾಡ್ಲಕ್ ಬಂದೇವಿ.
ಆ ಹಾ ಹಾ
ಹವಾಯಿ
ಹಾ ಶಾಂಡಾಲ
ಶಾಂಡಾಲ ಇವೆಲ್ಲ ಯಾಕತ್ತ
ಯಾರ್ಯಾಗಾನ ಶಿವಸ್ಥಾನ ಗದ್ದಲ
ಇಲ್ಲಿ ಶಿವಸ್ಥಾನದಾಗ ಬಂದು ಕೂತ್ಯ ಒಂದು ಬಳಕ ಒಂದು ನಿಮಗ ಬರ್ಲಿಲ್ಲ ಮಾಡೋರ್ದರೆ ನೋಡ್ರಿ, ಒಂದು ನಿಮಗ ಆಲಿಕ್ಕಂದ್ರ ನಿಮ್ಮ ಹಂಗೆ ಯಾಕೆ ಹರ್ಕೊಳಕತ್ತೀರಿ?
ಹಾ ಏನು ಹಾ ಏನ ಕುನಿಲಕ್ ಬರ್ಲಿಕ್ಕೆ ನೆಲ ಡೊಂಕತ್ತ.
ಹಂಗದ ಹಾಡುವಂತ ಬಾಯಿ ಹೇಳ್ತಾಳ, ಮಾತಿಲೆ ಹೇಳ್ಯಾನ ಮಾರಾಯ ಕವಿತ್ತ ಕಟ್ಟ್ಯಾನ ಗುರುರಾಯ.
ಹಾ ನೀವೇ ಏನತ್ತ ಹಾ ಆಹಾ
ಬಸ್ಸು ತಡ್ಕೋನಿ, ಇವರಿಗೆ ಹೆಜ್ಜೆ ಹೆಜ್ಜಿಗೊಮ್ಮೆ ತುಳಿತೀನಿ, ಹೆಜ್ಜೆ ಹೆಜ್ಜಿಗೊಮ್ಮೆ ಗಜ್ಜಿಗೊಮ್ಮೆ ಉದಾಹರಣೆ ಚಟಾನೆ ಬೂದ್ಯಾಳನ ಒಂದು
ಆಹಾ ಬರ್ತೆ ಹಂಗದ ಅನ್ನೋದು ಗೊತ್ತೇ ಇಲ್ಲ.
ಹೇಳ. ಚಲೋ ಚಲೋ ಅವ್ರಿಗೆ ನೀರು ಕುಡಿಸ್ಬಿಟ್ಟಿನಿ, ನೀ ಯಾ ಲೆಕ್ಕತ್ತ ನನಗ
ಅಯ್ಯ ಹೌದು ಹೌದು ಹೌದು, ಎಂದಿಲ್ಲರ ಕುದುರೆ ಚಂದ ಇಟ್ರು ಮುಕ್ಕುದ್ ಬಿಟ್ಟು ಮುಗುಲ್ ನೋಡ್ತಿತ್ತ.
ಅಂತ ಗಂಟು ಬಿದ್ದ ಇವತ್ತಿವು.
ಹಾ
ಇವಕ್ ಮುಗುಲೇ ತೋರ್ಸೇ ಕಳಿಸ್ತೀನ, ಆಟ ಸಾದಾ ಕೆಲಸ ಇಲ್ಲ.
ಏನ್ ಹೇಳ್ಯಾರ?
ನೋಡ್ರಿ, ಇಂಡಿ ತಾಲೂಕದಾಗ ಹಾಲ ಮತ್ತ ಹುಟ್ಟ್ಯಾದತ್ತ ತಮ್ಮ ಬಾಯಿಲಿ ಹೇಳ್ಯಾರ. ಇಂಡಿ ತಾಲೂಕನ್ಯಾಗ ಹಾಡ್ಬೇಕಾದ್ರ ತಿಂಡಿಲಿ ಹಾಡ್ಬೇಕಂತ ಹೇಳ್ಯಾರ.
ಮತ್ತ ತಿಂಡಿ ಅಂದ್ರೆ ಏ ತೊಡಿ ಕಡದ ತಲೆ ತುರ್ಸಂದ್ರ ತಲೆ ತಿಂಡಿ ಹೋಗಲ್ಲ, ತೊಡೆನೆ ತುರ್ಸ್ಬೇಕು ಹೊರತಾಗಿ.
ಅಂದ್ರ ಹೊಡೆಯನ ತಿಂಡಿ ಹೊಕ್ಕದ. ಬೂದ್ಯಾಳದವ್ರ ಜೋಡಿ ಹಾಡ್ಬೇಕಾದ್ರ ಬಹಳ ನೇಟ್ ಬೇಕಾಗ್ಯದ,
ನೀವು ಎಸ್ ಮಂದಿ ಆದ್ರೂ ಹೊಸರು ಮೀಟಿಂಗ್ ಮಾಡ್ಕೊಂಬರ್ರಿ ಹಿಪ್ರಿಗೆ ಮಾಮನ ಬಲ್ಲಿ.
ಹೌದಿಲ್ಲ?
ಅವ್ ತಳ ಕೂತ ಹೇಳ್ತಾನ ಕಾಕ, ಏ ಹೇಳವ ಹೇಳವೊಂದು ಹೇಳ್ತೀನಿ ಹಿಂದಗಡೆ ಕೇಳ, ನಾಲ್ಕು ಮಂದಿಗೆ ಹೌದಂದಿರ್ಬೇಕು ಹೇಳುವ್ರದು.
ಏನತ್ತ ತಡಿ ವಿಷಯಕ್ಕೆ ಹಚ್ಚಿ ಹೋಗೋನು.
ಹಾ ಏನು
ನಾವೇನಂದಿದ್ದೆವು, ಮಾತಿಲಿ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಅಮ್ಮಣ್ಣ ಅಂತ ಹೇಳಿ ಇಡೀ ನಿಮ್ಮ ಮಠ ಮನ್ಯಾಗ ದೊಡ್ಡವ್ರು ಹಿಡ್ಕೊಂಡು ಸಣ್ಣವರು ಹಾಡ್ತಾರ.
ಹೌದಿಪ್ಪ ಹೌದು.
ನೀವ್ಯಾಕ ಮಾತಿಲಿ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯ ಅಂತ ಹಾಡ್ತೀರಂದ್ರ ಅದು ನಮ್ಮ ಇಷ್ಟ, ನೀ ಏನ್ ಕೇಳವ.
ಹಾ ಹಾ ಹೌದು.
ಮಾರಾಯ ಯಾರದಾರಂದ್ರ ನಮ್ಮ ಗುರುಗಳ ಮನಿಮಿ ನೋಡು, ಮನಿಮಿ ಮದಗೊಂಡ ಮುತ್ಯ ಅಲ್ಲಕ ಬರ್ಲಾಗ್ಯದ. ಡೊಳ್ಳಿನ ಪದ ಹಾಡ್ಲಕತ್ತಾಳ ಬಾಯಿ, ಮನಿಮಿ ಮದಗೊಂಡ ಮುತ್ಯ ಅನ್ನೋದಕ್ಕೂನಿಲ್ಲ.
ಇಲ್ಲ ಆಡ್ತಾರ ಶಾನಿ ಅದಾರ ದೊಡ್ಡವ್ರ ಅದಾರ.
ಮನಿಮಿ ಮದಗೊಂಡಾತಕ ಮದಗೊಂಡ ಮುತ್ಯನಕ್ಕಿಂತ ನೀವು ದೊಡ್ಡವ್ರ.
ಹಾ ಏ
ಮೊದಲ ನಾಲಿಗೆ ಸುದ್ದಿ ಇಟ್ಕೋರಿ, ನಂತರ ಡೊಳ್ಳಿನ ಪದ ಹಾಡುದ ಕಲೀರಿ. ಸಾಕ್ಷಾತ್ ಶಿವನ ಸ್ವರೂಪದಾರ ಅವರು.
ಹಾ ಹಾ
ಎಂತವ್ರಿಗೆ ಏನು ಮಾತಾಡಬೇಕು ಏನಿಲ್ಲ ಮೊದಲು ಕಲತ ಕಿಸಿದ್ರೆ ನಂತರ ಡೊಳ್ಳಿನ ಪದ ಹಾಡುದು. ಎಲ್ಲರೂ ಹಾಡ್ತಾರ, ನನ್ನ ತೈ ಎತ್ತೆ ನಾನು ಬಂದೆ ಅಂತ ಬರೋದು ಅಲ್ಲಿದ್ರಾಗ.
ತೈ ತೈ ತಕ್ಕ ತೈ ಮಾಡ್ಯಾಳ.
ಹೌದಿಲ್ಲ? ಏಯ್ ಸ್ವಲ್ಪ ಶಾಂತಿರು ನೀ, ಇನ್ನ ನಿಂದ ಬಂದಿಲ್ಲ ಟೈಮ.
ಓ ಹಾ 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 ಹೌದು ಹೌದು.
ಹೇಳಿದ್ರವ್ರು ನಮ್ಮ ಮನಿಮಿ ಮುತ್ಯ ಗುರು ಅದಾನ, ನಮ್ಮ ಕೆಂಚು ಮಾಸ್ತರ್ ಹೇಳ್ಯಾನ, ಕೆಂಚು ಮಾಸ್ತರ್ ಸಾಹಿತ್ಯ ಬರದ.
ಏನತ್ತ? ಹೌದು, ಅವನು ಗುರು ಅತ್ತ.
ಅದಕ್ಕ ನಮ್ಮ ಹಿಂಗ ನಾವು ಏನ್ ಹೇಳ್ತಾರ ಅವರು, ವರ್ಣ ಮಾಡ್ತಿದೆವು.
ಹಾ ಏನತ್ತ ನೋಡು.
ಇವ್ರು ಏನ್ ಹೇಳ್ತಾರ, ಆ ಇನ್ನೊಂದ್ ಜರ ನಿತ್ತು ಕ್ವಾಣಿ ಇತ್ತದಂದ್ರು ಅದಕ್ಕೆ ಬೂದ್ಯಾಳದ ಹ್ಞೂ ಅನ್ನಬೇಕು.
ಹಾ
ಥೂ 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 ನಿನ್ನ ಮುಂಜಾನೆ ಹೋಲಿ.
ಇವರು ಕ್ವಾಣಿ ಇತ್ತದಂದ್ರು ನಾ ಹೂನೇ ಅನ್ಬೇಕ್ರಿ.
ಹಾ ಹಾ
ಯಾಕಂದ್ರ ಮತ್ತೆ ಹೇಳದ್ರಲ್ಲ, ಮಾತಿಲ್ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯ ಅಂದ್ರ ಮನಿಮಿ ಮುತ್ಯ ಗುರು ಅದಾನ.
ಹಾ
ನಿಮಗಿಟ್ಟೆ ಗುರು ಇಲ್ಲ, ಇಡೀ ಜಗತ್ತಕ್ಕೆ ಗುರು ಅದಾನ. ಅದೇ ಮನಿಮಿ ಮುತ್ಯಾನೆ ಮಾತಿಲಿ ಹೇಳ್ಯಾನ ಮಾದಣ್ಣ ಕವಿತ ಕಟ್ಟ್ಯಾನ ಅಮ್ಮಣ್ಣತ್ತೆ ಜಗತ್ತಕ್ಕೆ ಶ್ರುತಿ ಸಾರ್ಯಾನತ್ತ ನಾ ಲೇಖ ಕೊಟ್ಟ ಮಂಗಳಾರತಿ ಮಾಡ್ತೀನಿ.
ಒಂದು
ಇಲ್ಲ ಮಾತಿಲಿ ಹೇಳ್ಯಾನ ಮಾರಾಯ ಕವಿತ ಕಟ್ಟ್ಯಾನ ಗುರುರಾಯತ್ತೆ ನೀ ಲೇಖ ಕೊಟ್ಟ ಮಂಗಳಾರತಿ ಮಾಡು. ಒಂದು ಇದು ತಿಂಡಿಲೆ ಹಾಡೋದತ್ತಾರ.
ಹೌದಾ? ಇನ್ನೊಂದು ಮಾತು ಹೇಳಿದ್ರು, ಬಿಲ್ಲು ಬಾಣ.
ಹೆಂಗ?
ಏ ಹಿಡಿ
ಏ ತಡಿ, ನೀ ಗಡಬಡಕ್ ಬಿಡ್ಬೇಡ, ಅದು ಬ್ಯಾರೆ ಆದ ವಿಷಯ.
ಅವ ತಡಿ ನೀ ಹಿಡಿ ನೀ ಹೊಡಿ.
ದೈವಕ್ಕೆ ಕೇಳಿ ಗಾಡಿ ತರಬಹುದದ.
ಹೆಂಗದ ದೈವಕ್ಕ
ಯಾಕಂದ್ರ ಪಕ್ಕಾ ಹೊರತು ತಿಳಿಸುವುದ ಇವತ್ತಿಲ್ಲಿ. ಹೌದಿಲ್ಲ?
ಹೌದು.
ಕಚ್ಚಿ ಬಿಚ್ಚಿ ಏನ್ ಹಾಡೋದಿಲ್ಲ.
ಹಾ
ಅವು ಎಂದಿನೋ ದ್ವಾಪಾರದನು ತಂದಾರ.
ತಂದಾರ.
ತಂದ ಕಿಶಿಂದ್ರ ಮತ್ತ ಅಣ್ಣ ಆ ಜನಪದ ಹಾಡನ ಅಂತ ಹೇಳಿ ಮಗಲನವ್ರು ತಪ್ಪು ತಿಳ್ಕೊಬೇಡ್ರಿ.
ಸಿಟ್ಟು ಏ ಇಲ್ಲವಾ?
ಕನಸಿನಾಗ ಕನಸಿನಾಗ ನೆಪಾಗ್ಬೇಕು ನಿಮಗ. ಭಯ ಇದೇ ಇರ್ಲಿ, ಭೂದೇಳದವನ ಅಂಜಿಕೆ ಸದಾ ನಿಮಗ.
ಹಾ, ನೀವು
ಹಾಡೋದು ಹಾಡೋದು ಹೆಂಗಾಗ್ಯಾರ ಇವ್ರು?
ಹೆಂಗ ನಯ್ಯಣ್ಣ
ಹೇ, ಮೊದಲ ಭಾರಿ ಇದ್ದೀರಿ, ಈಗ ಹಿಂಗ್ಯಾಕಾಗಿರಿ? ಹಿಂಗೆ ಮಾಡಿ ಹಿಂದಿನ ಊರಾಗ ಒದ್ದಾಡಿ ಹೋಗಿರಿ, ಹಿಂಗೆ ಮಾಡಿ ಹಿಂದಿನ ಊರಾಗ ಒದ್ದಾಡಿ ಹೋಗಿರಿ.
ಮೊದಲ ಚಂದ ಮೊದಲ
ಇವತ್ತು ಸುಳ್ಳು ಅಲ್ರಿ. ಬೋಳೆ ಗಾಂವದಾಗ ತಂಗಿ ಚೊಲೋ ಚೊಲೋ ಅವ್ರಿಗೆ ನೀರು ಕುಡಿಸಿದ ಹುಡುಗದಿದು.
ಹಾ ಹಾ
ನಿನಗ ಕರಿ ನೀರು ಕುಡಿಸಲಾರದೆ ಬಿಟ್ಟೆ, ಇವತ್ತು ಗೊರ್ನಾಳ ಬಸವನ ಶಿಶು ಮಗನೇ ಅಲ್ಲತ್ತ ಕರಿ ನನಗ.
ಹಾ ಹಾ ಹೌದಾ?
ಹೌದಿಲ್ಲ? ಇವತ್ತು ನಿಮಗ ಕರಿ ನೀರು ಕುಡಿಸೇ ಕಳಿಸ್ತೀನಿ.
ಅವ ಅವಿ ಹಾಡೋದತ್ತ ಇರಲಕ್ರಿ.
ಹಾ ಹಾ
ಇವ ಬಾರಿ ಬುಡ್ಡದನ್ರಿ, ಇವ ಎಷ್ಟ್ ಚಂದ ಕಾಣ್ತಾನ್ರಿ, ನಾನು ನೋಡಿ ಕಿರಿ ಕಿರಿ ಮಾಡ್ಕೊತ ಗಾಡ್ಯಾಗ ಹೋಗಿ ಕೂತಾನ್ರಿ.
ಏಯ್, ಏನ ಸಾಹಿತ್ಯ ಇದು, ಸಾಹಿತ್ಯ ನೋಡ್ರಿ.
ಹಾ ಹಾ
ಅದಕ್ಕೆ ಪದ ಹಾಡಿ.
ಹಾ ಹೌದಾ?
ಏ
ಹುಲಿ ನೋಡಲ್ಲಿ ಹೆಂಗದ ಹೊಡ್ತ.
ಇರ್ಲಿ, ಆ ಕಡೆ ಹೋಗೋದು ಬೇಡ.
ಹಾ ಹಾ ಆ ಕಡೆ ಬೇಡ, ಇಲ್ಲಿ ಇಟ್ಟ ತೋರಿಸ್ಕೊಳ್ಳೋದು.
ಆ ಕಡೆ ಇಲ್ಲಿ ಏಟ ಕಡದ ಇಟ್ಟೆ ಮಾಡೋಣ್ರಿ. ಹಾ, ಬಾಯವ್ರ ಜನಪದ ಹಾಡದ್ರವ್ರು.
ಹಾ, ಕುಚ್ಚು ಕುಚ್ಚಿ ಏನ ತಡ್ಯಾರ ಬಾಯಿ ಅವ್ರ ಜಾನಪದ.
ಅವ್ವಗಳ ಇಷ್ಟೆಲ್ಲ ನೀವು ಕೂತಿರತ್ತೆ, ನಾ ಹಾಡೋದಿಲ್ಲ.
ಹಾ ಹಾ
ನಾ ಹಾಡ್ಲಕ್ ನಿತ್ರ ಬಾಳ ಹೊಲಸದಾವ ಜನಪದ.
ಹೌದ್ ಹೌದು. ಇಲ್ಲ ಹಾಡೇ ಬಿಡ್ರಿ, ಹೊಲಸ್ ಬ್ಯಾಡ್ರಿ, ಅದೇ ಶಾಂಪಲ್ ತೋರಿಸ್ರಿ.
ಹೌದಿಲ್ಲ? ಹೊಲಸ್ ಬೇಡ, ಒಟ್ಟು ಶಾಂಪಲ್.
ಶಾಂಪಲ್ ನೋಡ್, ಮೊದಲ ತಡ್ಕೋಬೇಕು, ಆಮೇಲೆ ಹಿಡ್ಕೋಬೇಕು.
ಹಾ ಹಾ ಏಯ್
ಆ ಮೊದಲ ಮಕ್ಕಳಾಗಬೇಕು, ಆಮೇಲೆ ನಗ್ನ ಆಗ್ಬೇಕು.
ಹ್ಞೂ ಹ್ಞೂ ಇಲ್ಲ, ಹಾಡ ಬಂದದ್ರಿ ಅವ ಹೇಳೋದು.
ಹೌದು, ಚಂದ ಹಾಡ್ತೀರಿ, ಬಲೆ ಚಂದ ಹಾಡ್ತೀರಿ.
ಹೌದಿಲ್ಲ?
ಇಲ್ಲ
ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ? ನೋಡಿ ನೋಡಿ ನೋಡ್ದಿದ್ದಂಗೆ ಯಾಕೆ ಹೋಗುತ್ತಿ? ನನ್ನ ನೋಡಿ ನಾಚ ಗೊತ್ತೈತೆ ನಿನ್ನ ಮೂಗುತಿ. ಪಸಂದಾಗವಳೆ ಹುಡುಗಿ, ಪಸಂದಾಗವಳೆ, ಪಸಂದಾಗವಳೆ ಶಾನೆ, ಪಸಂದಾಗವಳೆ.
ನೋಡಿ ನೋಡಿ ಹಾ ಬರಬರಿ ಹಾಡ್ತಾರೆ.
ಹೌದಿಲ್ಲ?
ಹೌದು,
ಇದು ನಿನ್ನ ಯಾಕ ನಿನ್ನ ಅಪೇಕ್ಷೆ.
ಹಾ ಹಾ ಬರ ಇನ್ನೊಂದು ಹಾಡಲ್ಲ, ಅದನ್ನ ಹೇಳ್ತೀನಿ. ಹಾ ಹಾ
ಇನ್ನೊಂದು ಹಾಡ ಮತ್ತೆ. ಲವ್ ಆತೋ ಲಪಡಾತೋ ಮಲ್ಯರ್ಯಾಕೆ ಮದುವೆ ಆತೋ, ಕೈ ಮುಗಿತೀನಿ ಮದುವಿಗೆ ಬಾರೋ ತೀರ್ಥ. ಆತೋ ತ್ರಾಸಾತೋ ಹ್ಯಾಂಗ ಮರಿವದು ತಿಳಿವಾತೋ, ಮರಿಲ್ ಹ್ಯಾಂಗ ನೀ ಕೊಟ್ಟ ಮಾತೋ.
ಇಟ್ಟಿಗೆ ತಿಳ್ಕೊಂಡಿ ಪಾಡಪ್ಪ ಕಾಕ.
ಹಾ, ಇಲ್ಲಿ ಅದ್ ನೋಡ್ರಿ ಮಾತ.
ಕಾಕ ಎಲ್ಲಿ ಹೊಡ್ತಲ್ಲಿ ನೀ? ಎಲ್ಲದ ನೀ ತಲಿ ಚಜ್ಕಕ್ಕೆ ಹೋಗ್ಯದ ಬಗ್ಗದ ಗಾಡಿ ಕಡೆ ಚಜ್ಕದ ಚಜ್ಕಕ್ಕೆ ಹೊಂಟಾನ.
ಹೆಂಗ
ಹಾ ಹಾ
ಈಗ ಹೆಂಗಪ್ಪ ಅಂತಂದ್ರ ಇವು ಹಾಡ್ಕೋತ ಹೋದ್ರ ಇಂಥವಕ್ಕ ದಂಡಿಲ್ಲ.
ಹೆಂಗ್ರಿಪ್ಪ? ದಂಡಿಲ್ಲಪ್ಪ.
ಮತ್ತ ಅಣ್ಣ ತಪ್ಪು ತಿಳ್ಕೊಬಾರ್ದು, ತಮ್ಮ ತಪ್ಪು ತಿಳ್ಕೊಬಾರ್ದು.
ಹಾ ಹಾ
ಏನ್ ಕೇಳೋರಿದಿರಿ ಒಂದೇ ನಂದೇ ಒಂದ್ ಸಂದ ಕೇಳೋದ್ರಿ, ಮುಂದಿನ ಸಂದ ಅವ್ರಿಗೆ ಹಾಡ್ಲಕ್ ಬಿಡಲ್ಲ, ಹಾಡ್ಕಿ ಬಂದ್ ಮಾಡವದೀನಿ. ಈಗ ಹೇಳತ್ತೀನಿ, ಈಗ ಹೇಳಲ್ಲ ಅದು.
ಯಾಕ ಯಾಕ ಈಗ?
ದೈವದ ಅಪ್ಪಣಿ ತಗೊಂಡ್ ಹಾಡಿಕೆ ಬಂದಾತಾವ.
ಹಾ ಬಂದೆ.
ಯಾಕ ಮಾಸ್ತರ್ ಏನಂದನ, ನಿನಗೆ ಹೆಂಡಿ ಹಾಕಿಸ್ತೀನಿ, ನಿನ್ನ ಕುಬಿ ಇದ್ರ ನೋಡ್ಕೊ ಅಂದನ.
ಯಾಕ ಏನಂದನ? ಹಾ ಹಾ ಹೌದು,
ಕುಬಿ ಇದ್ರೆ ಇವತ್ತು ನಂದರೆ ಆಗ್ಬೇಕು, ಇಲ್ಲ ಅವಂದರೆ ಆಗ್ಬೇಕು,
ಇವತ್ತರ ನಮ್ಮವರು ಬಂದಾಗಬೇಕು, ಅವ್ರವ್ರು ಬಂದಾಗಬೇಕು, ನೋಡೇ ಬಿಡುದು.
ಅವ್ರವರೇ ಬಂದಾಗಬೇಕು. ಹೌದಿಲ್ಲ?
ಏನು ಹೊಲ ಗುಳ್ಯ ಮಗ ಹೂವತ್ತು ನೋಡ್ಕೊತಾನೆ ಬೆಂಕಿ ಹಚ್ಚ ಮಗನ ನೀ.
ಹೆಂಗ ಮನೆ ತನಕ ಬಂದವಾಗ ಮಾಡ್ಯವ ದಾನ, ಧರ್ಮಕ್ಕ ದಯತೋರಿ ಕಾಯ್ತಾರ ಮಾನ. ಹತ್ತಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ, ಬಿಟ್ಟು ಹೋಗಿ ಒಂದು ದಿನ. ಮನೆ ತನಕ ಬಂದವ್ರಿಗೆ ಮಾಡ್ಯಪ್ಪ ದಾನ, ಧರ್ಮಕ್ಕ ದಯ ತೋರಿ ಕಾಯ್ತಾರ ಮಾನ. ಹತ್ತಿರ ಶರೀರಕ್ಕ ಆಸ್ಪತ್ರೆ ಕೊಡಬ್ಯಾಡ, ಬಿಟ್ಟು ಹೋಗಿ ಒಂದು ದಿನ. ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಮರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಖ್ಯವಾಗಿ ಬಣ್ಣ. ಏ ಶರೀರ ಮ್ಯಾಲ ಇಡಬ್ಯಾರಿ ಕಣ್ಣ, ಅರವಿಗೆ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಖ್ಯವಾಗಿ ಬಣ್ಣ. ಹೋಗಾಗಿ ನೆನದಾಡ್ರಿ ಸತ್ತುಳ್ಳು ಶರಣ, ಮ್ಯಾಲ ಹಾಡ್ತೇವಿ ಪಡೆದವನು ಕರುಣ. ಅರಟಾನ ಕಲ್ಮ್ಯಾಗ ಅಭಿವೃದ್ಧಿ ಪಡೆದವರು ಹಲವು ಸಿದ್ಧಣ್ಣ. ದೂರ ಮಾಡ ನಿಮ್ಮ ಮನದ ನವತನ, ಆಚಾರ ಗುಣಕ ಮಾತಿನವರು ಗಾಚಿರಿ ಮುಳುಗಾನ. ಎಳಕ ನೆನದಾನ್ರಿ ಸತ್ತುಳ್ಳ ಶರಣ, ನಾನ್ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ. ಅರಟಾನ ಕಲ್ಮ್ಯಾಗ ಅಭಿವೃದ್ಧಿ ಪಡೆದವರು ಹಲವು ಸಿದ್ಧಣ್ಣ. ದೂರ ಮಾಡ ನಿಮ್ಮ ಮನದ ನವತನ, ಆಚಾರ ಗುಣಕ ಮಾತಿನವರು ಗಾಚಿರಿ ಮುಳುಗಾನ.